ಗೊತ್ತಾಗ್ತಿರ್ಲಿಲ್ಲ.
ಡಾಕ್ಟರ್ ಇಲ್ಲ ಅಲ್ಲಿ.
ನಾವೇನೇನ್ಕೋ ಇದು ಮಾಡಿ ನಮ್ಮದೆಲ್ಲ ಇದು ಮಾಡ್ಬೇಡ ನೀನು.
ಇವಾಗ ಬರ್ತಾ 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 ಯಾ ಡಾಕ್ಟರ್ ಇಲ್ಲ.
ಮಾಡಲ್ ನಿಮ್ ಮನುಷ್ಯರಲ್ಲಿ ಹೆಸರು ಹೇಳಿದ್ರೆ ಯಾವ ಡಾಕ್ಟ್ರು ಬರಲ್ಲ ಅಂತ ಗೊತ್ತಾ?
ಹಾ,
ಆ ಚಿಕ್ಕಬಳ್ಳಾಪುರದಾಗೆ ಉಗಿತಾರೆ.
ನೀವ್ಯಾಕೆ ದಿನಕ್ಕೆ ಬೀಳ್ತೀರ?
ನೀನೇನು ನಿಮ್ಮ ಆಶಾ ವರ್ಕರ್ ಎಲ್ಲಾನು ನಿನ್ನ ಮನೆ ಮನೆಗೆ ಹೋಗೋದ್ ಬಿಟ್ಬಿಟ್ಟು ಬಾಗ್ಲಾಕ್ರಿ ನೀವು.
ಚಿಕ್ಕಬಳ್ಳಾಪುರದಾಗ ಅಲ್ಲಿರೋರು ಮನುಷ್ಯರೇ, ನಾವು ಮನುಷ್ಯರೇ. ಆ ಅವ್ರಿಗೂ ಅಲ್ಲಿ ಎಷ್ಟು ಡಾಕ್ಟರ್ಗಳವ್ರೆ ಗೊತ್ತೇ?
ವಿಚಿತ್ರ ಆಡ್ತಾರಮ್ಮ. ಊಸಿದ್ದಕ್ಕೂ ಯೂರಿಯಾ ಮಾಡ್ರಿ, ಕೆಮ್ಮಿದ್ದಕ್ಕೂ ಯೂರಿಯಾ ಮಾಡ್ಕೊಂಡು ಬೋರ್ಡ್ ಹಾಕ್ರಿ ಹೋಗ್ರಿ, ಒಂದ್ ಪೇಪರ್ ಕಳಿಸ್ರಿ.
ಹಾ, ಪಾಪ ಸಿಸ್ಟರ್ ಯಾವ ಇಂಜೆಕ್ಷನ್ ಕೊಡ್ತಾರ
ಹೀಗೆ ಡಾಕ್ಟರ್ ಇಲ್ಲದೆ ಖಾಲಿಯಾಗಿರುವ ಕುರ್ಚಿ, ಚಿಕಿತ್ಸೆ ಪಡೆಯಲೆಂದು ಆಸ್ಪತ್ರೆಗೆ ಸಾಲುಗಟ್ಟಿ ನಿಂತಿರುವ ಬಡ ರೋಗಿಗಳು, ಇನ್ನೊಂದು ಕಡೆ ಆಸ್ಪತ್ರೆಯ ನರ್ಸ್ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಕಳುಹಿಸಿಕೊಡುತ್ತಿರುವುದು. ರಾತ್ರಿ ಆದರೆ ಸಾಕು ಆಸ್ಪತ್ರೆಯಲ್ಲಿ ಪವರ್ ಇಲ್ಲದೆ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿರುವುದು. ಈ ದೃಶ್ಯಗಳೆಲ್ಲ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿಯಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ. ಹೌದು ವೀಕ್ಷಕರೇ, ಈ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದು, ಅವರೂ ಸಹ ಸುಮಾರು ಹದಿನೈದು ದಿನಗಳಿಂದ ಮದುವೆ ಅಂತ ಹೇಳಿ ರಜೆಯಲ್ಲಿದ್ದಾರಂತೆ. ಹಾಗಾಗಿ ಇವರು ಬರುವವರೆಗೂ ತಾತ್ಕಾಲಿಕವಾಗಿ ಮತ್ತೊಬ್ಬ ವೈದ್ಯರನ್ನು ನಿಯೋಜಿಸಲಾಗಿದೆ. ಆದರೆ ಆ ಸಾಹೇಬ್ರು ಮಾತ್ರ ಬಂದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಇಲ್ವಂತೆ. ಬಂದ್ರೂ ಕೂಡ ಅರ್ಧ ಗಂಟೆ ಮಾತ್ರ ಇದ್ದು ಹೊರಟು ಹೋಗ್ತಾರಂತೆ. ಆದ್ರೆ ರೋಗಿಗಳ ಬಗ್ಗೆ ಮಾತ್ರ ಯಾವುದೇ ಕಾಳಜಿ ಇಲ್ಲ ಎಂದು ಸಾರ್ವಜನಿಕ ವಲಯದಿಂದ ಕೇಳಿ ಬಂದಿದೆ. ಈ ಆಸ್ಪತ್ರೆಯಲ್ಲಿ ಮಾರ್ನಿಂಗ್ ಮತ್ತು ನೈಟ್ ಶಿಫ್ಟ್ಗಳಾಗಿ ಇಬ್ಬರು ನರ್ಸ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಬಂದ ರೋಗಿಗಳಿಗೆ ಆಶಾ ಕಾರ್ಯಕರ್ತೆ ಬಿಪಿ ಶುಗರ್ ಚೆಕ್ ಮಾಡಿದ ನಂತರ ನರ್ಸ್ಗಳೇ ಡಾಕ್ಟರ್ಗಳಾಗಿ ಚಿಕಿತ್ಸೆ ಮಾಡುತ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದ್ದು, ರೋಗಿಗಳು ಮಾತ್ರ ನರಕ ಅನುಭವಿಸುತ್ತಿದ್ದಾರೆ.
ಇದೆ ದೊಡ್ಡದಾಗ ದೊಡ್ಡದಾಗ ತಾಲೂಕಿಗೆ ಒಂದ್ ಡಾಕ್ಟರ್ ಇಲ್ದ ಇದ್ರೆ ಕಂಟಿನ್ಯೂಸ್ ಆಗಿ ಒಬ್ರು ಡಾಕ್ಟರ್ ಇಲ್ದಿದ್ರೆ ಹೆಂಗ ಇಲ್ಲಿ ಜನಗಳು ಅವ್ರಿಗೆ ಅನುಕೂಲ ಹೆಂಗ? ಮುಸ್ಲಿಮರು ಮುಕ್ಕೋರು ಚಿಕ್ಕಬಳ್ಳಾಪುರಕ್ಕೆ ಹೋಗಕ್ಕಾಗ್ತೈತೆ, ಅವ್ರ ಚಾರ್ಜ್ಗಿರಲ್ಲ ಪಾಪ, ಬಸ್ ಚಾರ್ಜ್ಗಿರಲ್ಲ ಕಾಸು. ಈ ಹಳ್ಳಿಗಳಿಂದ ಬಂದಿರ್ತಾರೆ, ತಿರ್ಗಾ ಇಲ್ಲಿ ಊಟಕ್ಕಿರಲ್ಲ ಅಂತದ್ದು ಚಾರ್ಜ್ ಇಟ್ಕೊಂಡು ಚಿಕ್ಕಬಳ್ಳಾಪುರಕ್ಕೆ ಹೋಗಿ ತೋರ್ಸ್ಕೊ ಬರಕ್ಕಾಗ್ತದೆ ಅವ್ರಿಗೆ.
ಡಾಕ್ಟ್ರೇ ಇರೋದಿಲ್ಲ ಅಂದ್ರೆ ಎಲ್ಲಿ ತೋರಿಸೋದು?
ಹಾ, ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ ನೂರು ರೂಪಾಯಿ ಬೇಕು.
ನೂರು ರೂಪಾಯಿ ಇರಲಿ, ಆ ಡಾಕ್ಟ್ರೇ ಇರೋದಿಲ್ಲ.
ಹಾ,
ಯಾವಾಗ ಬಂದ್ರು ಇವ್ರ ಹತ್ರನೇ ತೋರಿಸ್ಕೊಂಡು ಹೋಗ್ಬೇಕು.
ಹತ್ತು ರೂಪಾಯಿ ಅವ್ರ ಹತ್ರ ಇಟ್ಟು ತೋರ್ಸ್ಕೊಂಡು ಹೋಗೋಣ ಅಂತ ಬಂದಿರ್ತಾರೆ ಪಾಪ.
ಯಾವಾಗ ಬಂದ್ರು ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇಲ್ಲ.
ಬಂದು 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 ವಾಪಸ್ ಹೋಗೋದಷ್ಟೇ ಎಲ್ಲಾರು.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ?
ನಾನ್ ಮುಕ್ಕಾಲವರಿಂದ ಕಾಯ್ತಾ ಇದ್ದೀನಿ.
ನಾವು ಹತ್ತುವರೆಯಿಂದ ಕಾಯ್ತಾ ಇದ್ದೀವಿ.
ಹಾ,
ಇಷ್ಟೊತ್ತು ಯಾರೂ ಇದ್ದಿಲ್ಲ, ನೋಡೋದು ಇಲ್ಲ, ಇದು ಇಲ್ಲ.
ಅಲ್ಲಿರೋ ಡಾಕ್ಟರ್ನ ಒಬ್ಬರನ್ನ ಇಲ್ಲಿಗೆ ಹಾಕು ಅಂತ ಹೇಳ್ಬೇಕು. ಹಾ, ಅಲ್ಲಿ ಅವರಲ್ಲ, ರೂಮ್ ರೂಮ್ ಅವರೇ ಡಾಕ್ಟ್ರು.
ಹಾಕಿದ್ರೆ ಡಾಕ್ಟ್ರೇ ಇಲ್ದಿದ್ದು ನಾವು ಹೋಗಿ ಎಲ್ಲಿ ಮಾಡ್ತೀರ?
ಆ ಡಾಕ್ಟರ್ನ ಒಬ್ಬ ನೀನು ಶಿಫ್ಟ್ ಮಾಡಿ ಹೇಳು.
ಡಾಕ್ಟ್ರೇ ಇರೋದಿಲ್ಲ, ಯಾವಾಗ ಬಂದ್ರು ಬಾಕ್ಲೆ.
ಹಾ, ಸುಮ್ಮನೆ ತಾಲೂಕಾಗಿದೆ ಅಷ್ಟೇ. ಮಂಚನಹಳ್ಳಿ ತಾಲೂಕು ಅಂತ ಹೇಳ್ಬಿಟ್ಟು ಘೋಷಣೆ ಮಾಡೋದು. ತಾಲೂಕಿಗೆ ಜನಕ್ಕೆ ಬರ್ತಾನೆ ಅವ್ರೆ, ಹೋಗ್ತಾನೆ ಅವ್ರೆ, ಡಾಕ್ಟ್ರೇ ಇಲ್ಲ.
ನಿಮ್ ಮನುಷ್ಯರಲ್ಲಿ ಹೆಸರು ಯಾವ ಡಾಕ್ಟ್ರು ಬರಲ್ಲ ಅಂತ ಗೊತ್ತಾ?
ಹಾ,
ಆ ಚಿಕ್ಕಬಳ್ಳಾಪುರದಾಗೆ ಉಗಿತಾರೆ.
ನೀವ್ಯಾಕೆ ದಿನಕ್ಕೆ ಬೀಳ್ತೀರ?
ನೀನೇನು ನಿಮ್ಮ ಆಶಾ ವರ್ಕರ್ ಎಲ್ಲಾನು ನಿನ್ನ ಮನೆ ಮನೆಗೆ ಹೋಗೋದ್ ಬಿಟ್ಬಿಟ್ಟು ಬಾಗ್ಲಾಕ್ರಿ ನೀವು.
ಚಿಕ್ಕಬಳ್ಳಾಪುರದಾಗ ಅಲ್ಲಿರೋರು ಮನುಷ್ಯರೇ, ನಾವು ಮನುಷ್ಯರೇ. ಆ ಅವ್ರಿಗೂ ಅಲ್ಲಿ ಎಷ್ಟು ಡಾಕ್ಟರ್ಗಳವ್ರೆ ಗೊತ್ತೇ?
ಈ ಚೀಟುಗಳು ಹೇಳ್ತಾರಮ್ಮ, ಊಸಿದ್ದಕ್ಕೂ ಯೂರಿಯಾ ಮಾಡ್ರಿ, ಕೆಮ್ಮಿದ್ದಕ್ಕೂ ಯೂರಿಯಾ ಮಾಡ್ಕೊಂಡು ಒಬ್ಬ ಬೋರ್ಡ್ ಹಾಕ್ರಿ ಹೋಗ್ರಿ, ಒಂದ್ ಪೇಪರ್ ಕಳಿಸ್ರಿ,
ಹಾ, ಪಾಪ ಎಂ ಸಿಸ್ಟರ್ ಯಾವ ಇಂಜೆಕ್ಷನ್ ತಂದು ಕೊಡ್ತಾರ? ಎಲ್ಲಾರ್ಗು ಒಂದೇ ಕೊಡ್ಬೇಕಾಗ್ತದೆ.
ಒಂದ್ ನೂರಾರ ತಂದು ಹಾಕ್ತೀರಿ ಹೇಳಿ ಇವತ್ತೆಲ್ಲಾನು. ನಾನು
ಹಾ, ಕೊಡ್ಬೇಕಷ್ಟೇ ಡಾಕ್ಟರ್ ಇಲ್ದಿದ್ಮೇಲೆ. ಹಾ, ಅಲ್ಲ, ಡಾಕ್ಟರ್ ಇಲ್ದಿದ್ಮೇಲೆ ಆಯಮ್ ಯಾವ ಪಾಪ ಯಾವ ಇಂಜೆಕ್ಷನ್ ಹಾ, ಆಯಮ್ ಏನ್ ಡಿಪೆಂಡ್ ಮಾಡಕ್ಕಾಗ್ತಿದ್ಯಾ?
ಏನ್ ಮಾಡ್ತಾರೆ ಪಾಪ? ಏನೈತೆ?
ಹಾ, ಸುಮ್ಮನೆ ಇರ್ತಾರೆ ಪಾಪ. ಇಲ್ಲ, ಆ ಅಮ್ಮನ್ ಇಂಥದ್ದು ಕೊಡ್ರಿ ಅಂತ ಡಾಕ್ಟರ್ ಬರ್ಕೊಟ್ರೆ ಪಾಪ ಅಂತ ಇಂಜೆಕ್ಷನ್.
ಇನ್ನು ಮಂಚೇನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಸ್ಪತ್ರೆಯಲ್ಲಿ ರಾತ್ರಿ ಸಮಯದಲ್ಲಿ ಪವರ್ ಇರೋದಿಲ್ವಂತೆ. ಇದರಿಂದ ಆಸ್ಪತ್ರೆಗೆ ಬರುವ ರೋಗಿಗಳು ಪರದಾಡುವಂತಾಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವಿದ್ಯುತ್ ಇರಬೇಕು. ಆದರೆ ಇಲ್ಲಿ ಯುಪಿಎಸ್ ಕೂಡ ವರ್ಕ್ ಆಗದೆ ಇರುವುದರಿಂದ ರೋಗಿಗಳಿಗೆ ತುಂಬಾ ತೊಂದರೆಯಾಗಿದೆ. ರಾತ್ರಿಯೆಲ್ಲ ರೋಗಿಗಳು ಮೊಬೈಲ್ ಟಾರ್ಚ್ ಲೈಟ್ನಲ್ಲಿ ಓಡಾಟ ನಡೆಸಿದ್ದಾರೆ.
ನಾವು ಸರ್ಕಾರಿ ಹಾಸ್ಪಿಟ್ಲೆ ಮಂಚನಹಳ್ಳಿಗೆ ಹೋದಾಗ ಅಲ್ಲಿ ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಒಳಗಡೆ ಹೋದಾಗ ತುಂಬ ಗಾಬರಿ ಆಯಿತು, ಇದೇನು ಹಾಸ್ಪಿಟ್ಲಾ, ಇಲ್ಲಿ ಯಾವ್ದಾನ ಬೂತ್ ಬಂಗ್ಲೆಗೆ ಬಂದಿದ್ದೀವಿ ಅಂತ. ಯಾಕಂದರೆ ರೋಗಿಗಳು ಎಲ್ಲ ಒಳಗಡೆ ಇದ್ದಾರೆ, ನೋಡಿದ್ರೆ ಕರೆಂಟ್ ಇಲ್ಲ, ಯಾವುದೋ ಒಂದು ರೂಮಲ್ಲಿ ನರ್ಸು ಲೈಟ್ ಹಾಕಿ ಕೂತಿದ್ದಾರೆ, ಇನ್ನು ಉಳಿದಿದ್ದು ವಿಚಾರಗಳಲ್ಲೆಲ್ಲ ಕರೆಂಟ್ ಇಲ್ಲ. ಅದು U P S L running ಅಂತ ಹೇಳ್ತಾರೆ ಅವರು. ಯು ಪಿ ಎಸ್ ಆದರೆ ಅಲ್ಲಿ ಸಾರ್ವಜನಿಕರು ಬಂದಾಗ ಅಲ್ಲಿ ಡಾಕ್ಟರ್ಸೇ ಕರೆಕ್ಟಾಗಿಲ್ಲ, ಅಲ್ಲಿನ ವ್ಯವಸ್ಥೆನೇ ಕರೆಕ್ಟಾಗಿಲ್ಲ, ಅಲ್ಲಿ ಕರೆಂಟು ಕೂಡ ವ್ಯವಸ್ಥೆ ಕರೆಕ್ಟಾಗಿಲ್ಲ ಅಂತಂದರೆ ರೋಗಿಗಳನ್ನ ಮತ್ತೆ ಆ ಹಾಸ್ಪಿಟ್ಲ್ ಏನಕ್ಕೆ ಬೇಕು? ಈ ಸರ್ಕಾರ ಏನು ನಿದ್ದೆ ಮಾಡ್ತಿದ್ಯಾ? ಹೇಳ್ತಾ ಇದೆ ನಾವು ಜನರ ಪರ ಜನರ ಪರ ಅಂತ ಸಿದ್ದರಾಮಯ್ಯನವ್ರು ಹೇಳ್ಕೊಂತಾನೆ ಇರ್ತಾರೆ. ಯಾರು ಜನರ ಪರ ಬಿಟ್ಟಿ ಬಾಗಿಲು ಕೊಡ್ರಿ ಅಂತ ಏನನ್ನ ಹೇಳಿದ್ರ? ಇದ್ರ ಬಗ್ಗೆ ವಿಚಾರಗಳೇನು ಗೊತ್ತಿಲ್ವಾ ಸಿದ್ದರಾಮಯ್ಯನವ್ರ ಸಾಹೇಬರಿಗೆ? ದಯವಿಟ್ಟು ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಬಡವರಿಗೆ ಅವರ ಪ್ರಾಣದ ಬಗ್ಗೆ ಆಟ ಆಡೋಕೆ ಹೋಗಬೇಡಿ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಬಯಸೋಕ್ಕೆ ಇಷ್ಟಪಡ್ತೀನಿ ನಾನು.
ಅಲ್ಲ, ಈಗ ಕರೆಂಟ್ ಇಲ್ಲಂದ್ರೆ ಯಾವ ರೀತಿ ಸಮಸ್ಯೆ ಆಗುತ್ತೆ ರೋಗಿಗಳಿಗೆ?
ಕರೆಂಟ್ ಇಲ್ಲ ಅಂದಾಗ ರೋಗಿಗಳಿಗೆ ಆಕ್ಸಿಜನ್ ವ್ಯವಸ್ಥೆ ಹದಗೆಡುತ್ತೆ. ಆಮೇಲೆ ಏನಾದರೂ ರೋಗಿಗೆ ಹೆಚ್ಚು ಕಡಿಮೆ ಆಯಿತು, ಅವ್ರು ಯಾರೋ ವಯಸ್ಸಾದವರು ಇಲ್ಲ ಮಕ್ಕಳು ಏನೋ ಅವ್ರು ಕೊಟ್ಟಿರ್ತಕ್ಕಂಥ ಟ್ಯೂಬ್ಸ್ ಆಗಿರೋ ಕಿತ್ತಾಕೊಂಬೋದು, ಇಲ್ಲ ಬೇರೆ ಏನೋ ಹೆಚ್ಚು ಕಡಿಮೆ ಆಯಿತು, ಅವ್ರ ಪ್ರಾಣಕ್ಕೆ ಧಕ್ಕೆ ಬಂತು, ಆವಾಗ ಯಾರು ಹೊಣೆ? ಸರ್ಕಾರ ಹೊಣೆ ಇರ್ತಿತ್ತ? ಡಾಕ್ಟ್ರು ನಿರ್ಲಕ್ಷ್ಯದಿಂದ ಹೊಣೆ ಆಗುತ್ತಾ? ಇಲ್ಲ ಅವರು ಪೋಷಕರು ಏನು ಮಾಡಬೇಕು? ಅವರು ಅವರು ಅವ್ರ ವ್ಯವಸ್ಥೆ ಯಾವ ಥರ ಇರ್ತೈತೆ? ಅವರು ಆಮೇಲೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವರು ಆ ಒಂದು ಸಿಚುವೇಶನ್ ಎದುರಿಸ್ಬೇಕಾಗ್ತೈತೆ? ಇದನ್ನು ಒಬ್ಬರು ಕೂಡ ಕೇಳೋರು ಮಾಡೋರು ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಮೊದಲಿಂದನೂ ಹೇಳ್ತಾ ಇದೀವಿ, ಕಾಂಗ್ರೆಸ್ ಸರ್ಕಾರ ಬರೀ ನಿದ್ದೆ ಮಾಡ್ತಕ್ಕಂಥ ಸರ್ಕಾರ, ಮೋಸ ಮಾಡ್ತಕ್ಕಂಥ ಸರ್ಕಾರ, ದರೋಡೆ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಈ ಕರ್ನಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕರೆಂಟ್ ಇರ್ಬೇಕು ಅಂತಾರೆ, ಬಟ್ ಕರೆಂಟೇ ಇಲ್ದಿದ್ದಂಗೆ ಆಗ್ಬಿಟ್ಟಿದೆಯಲ್ಲ.
ಅದೇ ಗೃಹ ಜ್ಯೋತಿಗಳ ಬಗ್ಗೆ ಬಿಟ್ಟಿ ಬಗ್ಗೆ ಕೊಟ್ಬಿಟ್ಟು ಇನ್ನು ಕರೆಂಟ್ ಎಲ್ಲಿರ್ತೈತೆ? ಬರೀ ಬಿಟ್ಟು ಇನ್ನು ಯಾ ದುಡ್ಡೇ ಕಟ್ಟಲಿಲ್ಲ ಅಂತಂದರೆ ಬಿಟ್ಟು ಕೊಟ್ಟರೆ ಇನ್ನು ದುಡ್ಡು ಸರ್ಕಾರ ಆಡಳಿತ ಮಾಡೋದಕ್ಕೆ ವ್ಯವಸ್ಥೆ ಇರಬೇಕಲ್ಲ. ಹಣದ ವ್ಯವಸ್ಥೆ ಇದ್ದರೆ ತಾನೇ ಏನಾದರೂ ಮಾಡೋಕ್ಕೆ ಸಾಧ್ಯ. ಆ ಯಜಮಾನಿಗೆ ಹಣದ ವ್ಯವಸ್ಥೆನೇ ಇಲ್ಲ ಅಂತಂದರೆ ನೀನು ಏನೇ ಆಗಲಿ ಒಂದು ಆರ್ಥಿಕತೆನ ಬದಲಾವಣೆ ಮಾಡೋಕ್ಕಾಗುತ್ತಾ? ಈ ಕೆಲವೊಂದು ಗುಂಡಿಗಳು, ಹಳ್ಳಗಳು ಎಲ್ಲ ಬಿದ್ದಿರ್ತಕ್ಕಂಥ ರೋಡ್ಗಳನ್ನ ಗುಂಡಿಗಳು ಮುಚ್ತಾ ಇಲ್ಲ, ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಹಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಒಳಗಡೆ ಹೋದರೆ ಕೂಡ ಅವರು ಸಾಯ್ತಾ ಇದ್ದಾರೆ. ಆ ಶಾಪ ಎಲ್ಲ ನಿಮ್ಮ ಸರ್ಕಾರಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆ ಸರ್ಕಾರಿ ಆಸ್ಪತ್ರೆ ಅಂತ ಮೂಗು ಮುರಿಯುವ ಜನರಿರುವಾಗ ಡಾಕ್ಟರ್ಗಳ ನಿರ್ಲಕ್ಷ್ಯ ಅಥವಾ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಡ ರೋಗಿಗಳು ಪರದಾಡ್ತಾ ಇದ್ದಾರೆ. ಇನ್ನಾದರೂ ಜನ ಪ್ರತಿನಿಧಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಾರ್ವಜನಿಕರಿಗೆ ವ್ಯವಸ್ಥೆ ಕಲ್ಪಿಸಿಕೊಡುತ್ತಾರಾ? ಕಾದು ನೋಡಬೇಕಿದೆ. ನಜೀರ್ ಜೊತೆ ಕಳವರ ಅರುಣ್, M M T news, Chikkaballapur.